ನಮಸ್ಕಾರ ಸ್ನೇಹಿತರೆ, ನೀವು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರೇಮಾನಂದ ಗೋವಿಂದ ಶರಣಜಿ ಮಹಾರಾಜ್ ಅವ್ರ ಬಗ್ಗೆ ತಿಳ್ಕೊಂಡಿರ್ತೀರಿ ಹಾಗೂ ಇವ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿರ್ಬೋದು. ಹಲವಾರು ಭಕ್ತ ಸಮುದಾಯವನ್ನು ಹೊಂದಿರುವಂತಹ ಮಹಾರಾಜ ಪ್ರೇಮಾನಂದಜಿ ಅವರು ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಧಾರ್ಮಿಕವಾಗಿ ದೇಶಾದ್ಯಂತ ಗುರುತಿಸಿಕೊಂಡಂತಹ ಸಾಧಾರಣ ಹಾಗೂ ಸರಳ ವ್ಯಕ್ತಿತ್ವದ ಗುರುಗಳು. ಹಾಗಾದರೆ ಇವರು ಯಾರು ಹಾಗೂ ಇವರು ಧಾರ್ಮಿಕವಾಗಿ ಗುರುತಿಸಿಕೊಳ್ಳುವುದಕ್ಕೆ ಕಾರಣವಾದರೂ ಏನು ಹಾಗೂ ಇವರಿಗೆ ಇರುವಂತಹ ಸಮಸ್ಯೆಗಳು, ಆರೋಗ್ಯದ ತೊಂದರೆಗಳು ಏನೇನು ಹಾಗೂ ಇವರ ಬದುಕಿನ ರಹಸ್ಯವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಹಾಗಿದ್ದರೆ ಇನ್ನೇನು ತಡ ಮಾಡೋದು ಬೇಡ. ನನ್ನ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬನ್ನು ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.